ಇದುವರೆಗೆ ಪಾಕಿಸ್ತಾನ ಭಾರತದ ಜೊತೆಗೆ ಕಾಲ್ಕೆರೆಯುತ್ತಾ ಇತ್ತು. ಭಾರತದ ಗಡಿಯಲ್ಲಿ ಉಗ್ರರನ್ನ ಸಾಕ್ತಾ ಇತ್ತು. ಈಗಲೂ ಕೂಡ ಅದನ್ನೇ ಮಾಡ್ತಾ ಇದೆ. ಆದ್ರೆ ಈಗ ಪಾಕಿಸ್ತಾನದ ಫೋಕಸ್ ಸ್ವಲ್ಪ ಶಿಫ್ಟ್ ಆಗಿದೆ. ತನ್ನ ಬಗಲಲ್ಲೇ ಇರುವ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಪಾಕಿಸ್ತಾನಕ್ಕೆ ದೊಡ್ಡ ತಲೆನೋವಾಗಿದೆ. ನೆರೆಯ ದೇಶಗಳಿಂದಲೇ ಪಾಕಿಸ್ತಾನ ಈಗ ಸರಿಯಾಗಿಯೇ ಗುಮ್ಮಿಸ್ಕೊಳ್ತಾ ಇದೆ. ಪಾಕ್ ಉಗ್ರರ ಕಾಟ ಸಹಿಸಿಕೊಳ್ಳೋಕೆ ಆಗದೆ Bharat surgical strike, air strike ಮಾಡಿತು. ಇತ್ತೀಚೆಗಷ್ಟೇ ಇರಾನ್ ಕೂಡ ಪಾಕಿಸ್ತಾನದ ಮೇಲೆ ಮಿಸೈಲ್ ದಾಳಿ ಮಾಡಿತು. ಸಾಲದ್ದಕ್ಕೆ ಈಗ ಅಫ್ಘಾನಿಸ್ತಾನ ಕೂಡ ಪಾಕಿಸ್ತಾನವನ್ನ ಚೆನ್ನಾಗಿಯೇ ಸತಾಯಿಸ್ತಾ ಇದೆ. ರೊಚ್ಚಿಗೆದ್ದ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆಯೇ ಅಟ್ಯಾಕ್ ಮಾಡಿದೆ. ಅತ್ತ ತಾಲಿಬಾನಿಗಳು ಕೂಡ ಪಾಕ್ ಮೇಲೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಅಷ್ಟಕ್ಕೂ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ನಡೀತಾ ಇರೋ ಈ ಬೆಳವಣಿಗೆ ಏನು? ಎರಡೂ ದೇಶಗಳು ಪರಸ್ಪರ ದಾಳಿ ಮಾಡ್ತಾ ಇರೋದು ಯಾಕೆ? ಇದು ಭಾರತದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಇವೆಲ್ಲದರ ಬಗ್ಗೆಯೂ ಈ ಎಪಿಸೋಡ್ನಲ್ಲಿ ಮಾಹಿತಿ ಕೊಡ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಮಾರ್ಚ್ ಹದಿನೆಂಟರಂದು ಪಾಕಿಸ್ತಾನದ ಏರ್ ಫೋರ್ಸ್ ಅಫ್ಘಾನಿಸ್ತಾನದ ಮೇಲೆ ಇದ್ದಕ್ಕಿದ್ದಂತೆ ಅಟ್ಯಾಕ್ ಮಾಡಿದೆ. ಈ ದಾಳಿಯಲ್ಲಿ ಹಲವು ಆಫ್ಘಾನರು ಸಾವನ್ನಪ್ಪಿದ್ದಾರೆ. ಏರ್ ಸ್ಟ್ರೈಕ್ ಬಳಿಕ ಪಾಕ್ ಸೇನೆ ಹೇಳಿಕೊಂಡಿರೋ ಪ್ರಕಾರ ಎಂಟು ಮಂದಿ ಸಾವನ್ನಪ್ಪಿದ್ದಾರಂತೆ. ಪಾಕಿಸ್ತಾನ ಇದನ್ನ ಆಂಟಿ ಟೆರರ್ ಏರ್ ಸ್ಟ್ರೈಕ್ ಅಂದ್ರೆ ಉಗ್ರರ ವಿರುದ್ಧದ ವಾಯುದಾಳಿ ಅಂತ ಹೇಳ್ಕೊಂಡಿದೆ. ಅಂದು ಭಾರತೀಯ ಸೇನೆ ಬಾಲಾಕೋಟ್ನಲ್ಲಿ ಇದ್ದಂತಹ ಉಗ್ರ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ ಸಾರ್ವಭೌಮತೆಗೆ ಧಕ್ಕೆ ಅಂತ ಮಾತನಾಡಿದ್ದ ಇದೇ ಪಾಕಿಸ್ತಾನ ಈಗ ಅಫ್ಘಾನಿಸ್ತಾನದೊಳಕ್ಕೆ ನುಗ್ಗಿ ಏರ್ ಸ್ಟ್ರೈಕ್ ಮಾಡಿದೆ. ಅದು ಕೂಡ ಭಯೋತ್ಪಾದಕರನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದೀವಿ ಅಂತ ಪಾಕ್ ಹೇಳಿಕೊಂಡಿರೋದೇ ಈ ಅಟ್ಯಾಕ್ನ ಸ್ಪೆಷಾಲಿಟಿ. ಆದ್ರೆ ಪಾಕ್ ದಾಳಿಯಿಂದ ಅತ್ತ ತಾಲಿಬಾನ್ ಮಾತ್ರ ರೊಚ್ಚಿಗೆದ್ದಿದೆ. ಯಾಕಂದ್ರೆ ಪಾಕ್ ದಾಳಿಗೆ ಎಂಟು ಮಹಿಳೆಯರು ಮತ್ತು ಒಂದು ಮಗು ಮೃತಪಟ್ಟಿದೆ ಅಂತ ತಾಲಿಬಾನ್ ಆರೋಪಿಸಿದೆ. ಪಾಕ್ ಗಡಿಗೆ ಸಮೀಪದಲ್ಲಿ ಅಫ್ಘಾನಿಸ್ತಾನದೊಳಗಿರುವಂತಹ ಕೋಸ್ಟ್ ಮತ್ತು ಪಕ್ತಿಕಾ ಅನ್ನೋ ಎರಡು ಪ್ರದೇಶಗಳ ಮೇಲೆ ಪಾಕಿಸ್ತಾನ ಸೇನೆ ಏರ್ ಸ್ಟ್ರೈಕ್ ಮಾಡಿದೆ. ಅಸಲಿಗೆ ಈ ಎರಡೂ ಪ್ರದೇಶಗಳಲ್ಲಿ ಜನಸಾಮಾನ್ಯರ ಮನೆಗಳಿವೆ ಅಷ್ಟೇ. ಅಲ್ಲಿ ಯಾವುದೇ ಉಗ್ರ ಸಂಘಟನೆಗಳಾಗ್ಲಿ ಉಗ್ರರ ನೆಲೆಗಳಾಗ್ಲಿ ಇರಲಿಲ್ಲ. ಆದರೂ ಕೂಡ ಪಾಕಿಸ್ತಾನ ಅಲ್ಲಿಗೆ ದಾಳಿ ನಡೆಸಿ ಅಮಾಯಕ ಜನರನ್ನ ಕೊಂದು ಉಗ್ರರ ಮೇಲೆ ಅಟ್ಯಾಕ್ ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾ ಇದೆ. ಆದ್ರೆ ಅಫ್ಘಾನಿಸ್ತಾನದ ಮೇಲೆ ಪಾಕ್ ನಡೆಸಿರೋ ಈ ಏರ್ ಸ್ಟ್ರೈಕ್ ಹಿಂದೆ ಅಮೆರಿಕದ ಕೈವಾಡವಿರೋ ಬಗ್ಗೆಯೂ ಕೂಡ ಅನುಮಾನ ಎದ್ದಿದೆ. ಯಾಕಂದ್ರೆ ಜಗತ್ತಿನ ಉಳಿದೆಲ್ಲ ಮಾಧ್ಯಮಗಳು ಪಾಕ್ ಸೇನೆ ಅಫ್ಘಾನಿಸ್ತಾನದ ಅಮಾಯಕ ಜನರನ್ನ ಕೊಂದಿದೆ ಅಂತ ವರದಿ ಮಾಡ್ತಾ ಇದ್ರೆ, ಅತ್ತ ಅಮೆರಿಕದ ಸರ್ಕಾರಿ ಒಡೆತನದ ಮಾಧ್ಯಮ ವಾಯ್ಸ್ ಆಫ್ ಅಮೆರಿಕ ಮಾತ್ರ ಪಾಕಿಸ್ತಾನ ಸೇನೆ ಅಫ್ಘಾನಿಸ್ತಾನದಲ್ಲಿರುವಂತಹ ಉಗ್ರರ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿದೆ ಅಂತ ವರದಿ ಮಾಡಿದೆ.
ಇತ್ತೀಚೆಗಷ್ಟೇ ಪಾಕಿಸ್ತಾನದ ಗಡಿ ಪ್ರದೇಶದ ಮೇಲೆ ಅಫ್ಘಾನಿಸ್ತಾನದ ಉಗ್ರನೊಬ್ಬ ಆತ್ಮಾಹುತಿ ದಾಳಿ ಮಾಡಿದ್ದ. ದೇಹಕ್ಕೆ ಬಾಂಬ್ ಕಟ್ಟಿಕೊಂಡು ಬಂದು ಪಾಕ್ ಚೆಕ್ ಪೋಸ್ಟ್ ಬಳಿ ಸ್ಫೋಟಿಸಿಕೊಂಡಿದ್ದ. ಏಳು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ರು. ಈ ಘಟನೆ ಬಳಿಕ ಸೇಡು ತೀರಿಸಿಕೊಳ್ತೀವಿ ಅಂತ ಪಾಕ್ ಸರ್ಕಾರ ಹೇಳ್ಕೊಂಡಿತ್ತು. ಆದರೆ ಅಫ್ಘಾನಿಸ್ತಾನದ ಉಗ್ರರನ್ನ ಟಾರ್ಗೆಟ್ ಮಾಡಬೇಕಿದ್ದಂತಹ ಪಾಕ್ ಸೇನೆ ಅಫ್ಘಾನಿಸ್ತಾನದ ಅಮಾಯಕರ ಮೇಲೆ ದಾಳಿ ನಡೆಸಿದೆ. ಮೊದಲೇ ಎರಡು ದೇಶಗಳ ಸಂಬಂಧ ಹಳ್ಳ ಹಿಡಿದಿತ್ತು. ಈ ಘಟನೆಯಿಂದ ಈಗ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಅಫ್ಘಾನಿಸ್ತಾನದ ಜನರಿಗಂತೂ ಪಾಕಿಸ್ತಾನದ ಮೇಲೆ ವಿಪರೀತ ಸಿಟ್ಟಿದೆ. ಅದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಕೂಡ ಇದೆ. ಅಫ್ಘಾನಿಸ್ತಾನದ ಸಾವಿರಾರು ನಿರಾಶ್ರಿತರನ್ನ ಪಾಕ್ ಸರ್ಕಾರ ದೇಶದಿಂದ ಬಲವಂತವಾಗಿ ಗಡಿಪಾರು ಮಾಡಿತ್ತು. ಹೊಟ್ಟೆಪಾಡಿಗಾಗಿ ಕೆಲಸ ಹುಡ್ಕೊಂಡು ಪಾಕಿಸ್ತಾನಕ್ಕೆ ಬಂದಿದ್ದ ನಿರಾಶ್ರಿತರನ್ನ ಹೊರಗಟ್ಟಲಾಗಿತ್ತು. ಇದು ಆಫ್ಘನ್ನರನ್ನ ಮತ್ತಷ್ಟು ಕೆರಳಿಸಿದೆ. ಯಾಕಂದ್ರೆ ಪಾಕಿಸ್ತಾನದ ಬಗ್ಗೆ ಆಫ್ಘನ್ನರಿಗೆ ಈ ಹಿಂದೆ ಬೇರೆಯದ್ದೇ ಭಾವನೆ ಇತ್ತು. ಎರಡು ಕೂಡ ಮುಸ್ಲಿಂ ದೇಶಗಳಾಗಿದ್ದರಿಂದಾಗಿ ನಮ್ಮ ಬಗ್ಗೆ ಪಾಕಿಸ್ತಾನ ಸ್ವಲ್ಪ ಸಿಂಪತಿ ತೋರಿಸಬಹುದು, ಸಾಫ್ಟ್ ಕಾರ್ನರ್ ಹೊಂದಿರಬಹುದು ಅಂತ ಅಫ್ಘಾನಿಸ್ತಾನದ ಜನರು ಭಾವಿಸಿದ್ರು. ಆದ್ರೆ ಪಾಕಿಗಳಿಗೆ ಆಫ್ಘನ್ನರ ಬಗ್ಗೆ ಸಿಂಪತಿಯೂ ಇಲ್ಲ, ಏನೂ ಇಲ್ಲ. ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ಜೊತೆಗಿನ ಸಂಬಂಧ ಬೇರೆಯದೇ ರೀತಿಯಲ್ಲಿತ್ತು. ಇಮ್ರಾನ್ ಖಾನ್ಗೆ ನಿಜವಾಗಿಯೂ ಆಫ್ಘನ್ನರ ಬಗ್ಗೆ ಒಂದಷ್ಟು ಸಾಫ್ಟ್ ಕಾರ್ನರ್ ಇತ್ತು. ಅಫ್ಘಾನಿಸ್ತಾನದಲ್ಲಿರೋ ತಾಲಿಬಾನಿಗಳ ಜೊತೆಗೆ ಇಮ್ರಾನ್ ಸಂಧಾನ ಮಾತುಕತೆಗೆ ಕೂಡ ಮುಂದಾಗಿದ್ರು. ಯಾಕಂದ್ರೆ ಅಫ್ಘಾನಿಸ್ತಾನದ ಮೂಲದ ತಾಲಿಬಾನಿಗಳು ಪಾಕಿಸ್ತಾನದಲ್ಲಿ ಮೇಲಿಂದ ಮೇಲೆ ಬಾಂಬ್ ಸ್ಫೋಟಿಸ್ತಾನೇ ಇದ್ರು, ರಕ್ತದೋಕುಳಿ ಹರಿಸ್ತಾ ಇದ್ರು. ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೂ ಆಗದ ಇಮ್ರಾನ್ ಖಾನ್ ರಾಜಿ ಸಂಧಾನಕ್ಕೆ ಇಳಿದಿದ್ರು. ಆದ್ರೆ ಈಗ ಪಾಕಿಸ್ತಾನದಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಹೊಸ ಸರ್ಕಾರ ಅಮೆರಿಕದ ಕೈಗೊಂಬೆಯಾಗಿದೆ. ಹಾಗೆಯೇ ಈಗಿನ ಪಾಕ್ ಸರ್ಕಾರ ಅಫ್ಘಾನಿಸ್ತಾನ ವಿಚಾರವಾಗಿ ಏನೇ ನಿರ್ಧಾರ ಕೈಗೊಳ್ತಾ ಇದ್ರೂ ಕೂಡ ಅದನ್ನ ಅಮೆರಿಕ ಬೆಂಬಲಿಸ್ತಾ ಇದೆ. ಇದೇ ಕಾರಣಕ್ಕೆ ಪಾಕ್ ಸೇನೆ ಅಫ್ಘಾನಿಸ್ತಾನದಲ್ಲಿ ಅಮಾಯಕರ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ್ರೂ ಕೂಡ ಅಮೆರಿಕ ಅದನ್ನ ಉಗ್ರರ ಮೇಲಿನ ದಾಳಿ, ಉಗ್ರರನ್ನ ಗುರಿಯಾಗಿಸಿ ಈ ಅಟ್ಯಾಕ್ ಮಾಡಲಾಗಿದೆ ಅಂತ ಸಮರ್ಥಿಸಿಕೊಳ್ತಾ ಇದೆ. ಇನ್ನು ಅಫ್ಘಾನಿಸ್ತಾನದಲ್ಲಿರುವ ತಾಲಿಬಾನ್ ಸರ್ಕಾರವಂತೂ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಮಾಡೋದಾಗಿ ಶಪಥ ಮಾಡಿದೆ. ದೊಡ್ಡ ಮಟ್ಟದಲ್ಲಿ ಇದರ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತ ಈಗಾಗಲೇ ವಾರ್ನಿಂಗ್ ಮಾಡಿದೆ. ಇಲ್ಲಿ ಪಾಕಿಸ್ತಾನವೇನೋ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಆದ್ರೆ ಪಾಕ್ ಶೈಲಿಯಲ್ಲೇ ಕೌಂಟರ್ ಅಟ್ಯಾಕ್ ಮಾಡೋ ಸಾಮರ್ಥ್ಯ ಅಫ್ಘಾನಿಸ್ತಾನದ ಸೇನೆಗಿಲ್ಲ. ಪಾಕ್ ಸೇನೆ ಮುಂದೆ ಅಫ್ಘಾನಿಸ್ತಾನದ ಸೇನೆ ಏನೇನೂ ಅಲ್ಲ. ಹೀಗಾಗಿ ಅಫ್ಘಾನಿಸ್ತಾನ ಅದೇನೇ ಪ್ರತಿದಾಳಿ ನಡೆಸ್ತಾ ಇದ್ರೂ ಕೂಡ ಅದು ಉಗ್ರರ ಮೂಲಕವೇ ಅಟ್ಯಾಕ್ ಮಾಡುತ್ತೆ. ಪಾಕಿಸ್ತಾನದ ಮೇಲೆ ಭಾರಿ ಪ್ರಮಾಣದಲ್ಲಿ ಆತ್ಮಾಹುತಿ ದಾಳಿ ನಡೆಸಬಹುದು. ಅಫ್ಘಾನಿಸ್ತಾನ ತನ್ನ ದೇಶದಲ್ಲಿರುವಂತಹ ಉಗ್ರರನ್ನ ಛೂ ಬಿಟ್ಟು ಪಾಕಿಸ್ತಾನದಲ್ಲಿ ಇನ್ನಷ್ಟು ರಕ್ತ ದೋಕುಳಿ ಹರಿಸಬಹುದು. ಇರ್ಲಿ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೂ ಅನಿಸ್ಬೋದು. ಆದ್ರೆ ಇದು ನಾವು ನೀವು ಕೂಡ ತಿಳ್ಕೊಳ್ಳೇಬೇಕಾದಂಥ ವಿಚಾರ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿನ ಈ ಎಲ್ಲ ಬೆಳವಣಿಗೆಗಳು ಕೂಡ ಭಾರತದ ಮೇಲೂ ಇಂಪ್ಯಾಕ್ಟ್ ಆಗತ್ತೆ.
ಅದು ಹೇಗೆ ಅನ್ನೋದನ್ನು ಕೂಡ ವಿವರಿಸ್ತೇನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯನ್ನು ಆಯೋಜಿಸುವ ವಿಚಾರವಾಗಿ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಐಸಿಸಿ ಜೊತೆಗೆ ಒಪ್ಪಂದ ಮಾಡಿಕೊಂಡಿತ್ತು. ನಿಮಗೆ ಗೊತ್ತಿರೋ ಹಾಗೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಕೂಡ ಪಾರ್ಟಿಸಿಪೇಟ್ ಮಾಡುತ್ತೆ. ಟೀಮ್ ಇಂಡಿಯಾ ಪಾಕಿಸ್ತಾನಕ್ಕೆ ಹೋಗುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಭಾರತದ ಮ್ಯಾಚ್ಗಳು ಬೇರೆಡೆಗೆ ಶಿಫ್ಟ್ ಆಗಬಹುದು. ಆದರೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಡೋ ಇತರ ದೇಶಗಳ ಟೀಮ್ಗಳು ಈ ಬಾರಿ ಪಾಕಿಸ್ತಾನಕ್ಕೆ ಹೋಗ್ತಾವಲ್ಲ. ಆದರೆ ಈಗ ಪಾಕ್ ಸೇನೆ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿರೋದು ಎರಡೂ ದೇಶಗಳ ನಡುವಿನ ಪರಿಸ್ಥಿತಿಯನ್ನ ಇನ್ನಷ್ಟು ಬಿಗಡಾಯಿಸಿದೆ. ತಾಲಿಬಾನ್ ಅಂತೂ ಪ್ರತೀಕಾರಕ್ಕಾಗಿ ಕಾಯ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಾಂಪಿಯನ್ಸ್ ಟ್ರೋಫಿಯನ್ನು ಆಯೋಜಿಸುವ ಸಂದರ್ಭದಲ್ಲೇ ತಾಲಿಬಾನ್ ಪಾಕಿಸ್ತಾನದ ಒಳಗಡೆ ಬಾಂಬ್ ಸ್ಫೋಟಿಸಿದ್ರು ಕೂಡ ಆಶ್ಚರ್ಯ ಇಲ್ಲ. ಚಾಂಪಿಯನ್ಸ್ ಟ್ರೋಫಿಯನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡೋ ಸಾಧ್ಯತೆಗಳು ಕೂಡ ಇವೆ. ಈಗಾಗಲೇ ಒಂದು ಬಾರಿ ಪಾಕಿಸ್ತಾನದಲ್ಲಿ ಲಂಕಾ ಕ್ರಿಕೆಟಿಗರ ಮೇಲೆ ದಾಳಿಯಾಗಿತ್ತು. ಮುಂದೆಯೂ ಅಂಥದ್ದೇ ಘಟನೆ ರಿಪೀಟ್ ಆದರೂ ಆಶ್ಚರ್ಯ ಇಲ್ಲ. ಹೀಗಾಗಿ ಭಾರತ ಸೇರಿದಂತೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಡೋ ಎಲ್ಲಾ ದೇಶಗಳು ಕೂಡ ಪಾಕಿಸ್ತಾನಕ್ಕೆ ಹೋಗೋದನ್ನು ಬಹಿಷ್ಕರಿಸಬಹುದು. ಮುಂದಿನ ದಿನಗಳಲ್ಲಿ ಟೂರ್ನಿಯನ್ನ ಬೇರೆ ದೇಶಕ್ಕೆ ಶಿಫ್ಟ್ ಮಾಡುವಂತೆ ಆಗ್ರಹಿಸಬಹುದು. ಅದರಲ್ಲೂ ದೊಡ್ಡಣ್ಣ ಬಿ ಸಿ ಸಿ I ಹಠಕ್ಕೆ ಬಿತ್ತು ಅಂದ್ರೆ ಕೇಳೋದೇ ಬೇಡ, I C C location change ಮಾಡಿಯೇ ಮಾಡುತ್ತೆ. ಈಗ ಚಾಂಪಿಯನ್ಸ್ ಟ್ರೋಫಿಯನ್ನು ಆಡೋಕೆ ನಾವು ಪಾಕಿಸ್ತಾನಕ್ಕೆ ಬರೋದಿಲ್ಲ ಅಂತ ಹೇಳೋಕೆ ಭಾರತಕ್ಕಂತೂ ಒಂದು ಸ್ಟ್ರಾಂಗ್ ರೀಸನ್ ಸಿಕ್ಕಂತಾಗತ್ತೆ. ಇದು ಒಂದು ವಿಚಾರ. ಹಾಗೆಯೇ ಅಫ್ಘಾನಿಸ್ತಾನದ ಮೇಲೆ ಪಾಕ್ ಡಾಮಿನೆನ್ಸ್ ಹೆಚ್ಚಾದಲ್ಲಿ ಭಾರತದ ಚಟುವಟಿಕೆಗಳು ಕೂಡ ಹಿನ್ನಡೆ ಆಗುತ್ತೆ. ಅಫ್ಘಾನಿಸ್ತಾನದಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಭಾರತ ಕೈಗೊಂಡಿದೆ. ತಾಲಿಬಾನ್ ಸರ್ಕಾರದ ಜೊತೆಗೆ ಭಾರತಕ್ಕೆ ಒಳ್ಳೆಯ ಸಂಬಂಧ ಕೂಡ ಇದೆ. ಒಂದು ವೇಳೆ ಅಫ್ಘಾನಿಸ್ತಾನದ ಮೇಲೆ ಪಾಕ್ ಸವಾರಿ ಮಾಡಿದಷ್ಟು ಭಾರತದ ಸ್ಟ್ರಾಟಜಿಗೆ ಹಿನ್ನಡೆ ಆಗುತ್ತೆ. ಇನ್ನು ಪಾಕಿಸ್ತಾನದಲ್ಲಿ ಚುನಾವಣೆ ಮುಗಿದು ಹೊಸ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅಫ್ಘಾನಿಸ್ತಾನದ ಮೇಲೆ ಇನ್ನಷ್ಟು ದಾಳಿ ನಡೆಸೋ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಪಾಕ್ ಸೇನೆ ಅಫ್ಘಾನಿಸ್ತಾನದಲ್ಲಿ ಏರ್ ಸ್ಟ್ರೈಕ್ ಮಾಡಿತ್ತು. ಆದರೆ ಅಮೆರಿಕ ಮಾತ್ರ ರಿಯಾಕ್ಟೇ ಮಾಡಿರಲಿಲ್ಲ. ಅದೇ ಬೇರೆ ದೇಶಗಳಾಗ್ತಿದ್ರೆ ಅಮೆರಿಕ ಸುಮ್ಮನೆ ಇರೋದಿಲ್ಲ. ಆದರೆ ಇಲ್ಲಿ ಪಾಕಿಸ್ತಾನದ ಬೆನ್ನಿಗೆ ಅಮೆರಿಕ ಗಟ್ಟಿಯಾಗಿಯೇ ನಿಂತಿದೆ. ಉಗ್ರರ ನಿಗ್ರಹಕ್ಕಾಗಿ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ದಾಳಿ ನಡೆಸಿದೆ ಅಂತ ಸಮರ್ಥನೆ ಮಾಡಿಕೊಳ್ತಾ ಇದೆ. ಅಮೆರಿಕಕ್ಕಂತೂ ಅಫ್ಘಾನಿಸ್ತಾನಕ್ಕೆ ಇಳಿದು ತಾಲಿಬಾನಿಗಳ ವಿರುದ್ಧ ಹೋರಾಡೋಕೆ ಆಗಿಲ್ಲ. ಇಪ್ಪತ್ತು ವರ್ಷಗಳ ಕಾಲ ಅಫ್ಘಾನಿಸ್ತಾನದಲ್ಲಿದ್ದು ಕೊನೆಗೆ ಅಮೆರಿಕ ಸೇನೆ ಜಾಗ ಖಾಲಿ ಮಾಡಿತ್ತು. ಆದ್ರೀಗ ಪಾಕಿಸ್ತಾನವನ್ನ ಚೂಬಿಟ್ಟು ಅಫ್ಘಾನಿಸ್ತಾನದಲ್ಲಿ ತನ್ನ ಬೇಳೆ ಬೇಯಿಸಿಕೊಳ್ಳೋಕೆ ಅಮೆರಿಕ ಪ್ರಯತ್ನ ಮಾಡ್ತಾ ಇದೆ. ಅಮೆರಿಕದ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವ ಮೂರ್ಖ ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಸರಿಯಾಗಿ ಹೊಡೆತ ತಿನ್ನೋದಂತೂ ಗ್ಯಾರಂಟಿ. ಅಂಥ ಅಮೆರಿಕ ಸೇನೆಯನ್ನೇ ಹೊಡೆದೋಡಿಸಿರುವ ತಾಲಿಬಾನಿಗಳು ಬಗಲಲ್ಲೇ ಇರೋ ಪಾಕಿಸ್ತಾನವನ್ನ ಸುಮ್ಮನೆ ಬಿಡ್ತಾರ? ಪಾಕ್ ಸೇನೆಯ ಏರ್ ಸ್ಟ್ರೈಕ್ಗೆ ಪ್ರತಿಯಾಗಿ ಈಗಾಗಲೇ ತಾಲಿಬಾನ್ ಆರ್ಟಿಲರಿ ಮೂಲಕ ಅಟ್ಯಾಕ್ ಮಾಡಿದ್ದು ಕೆಲ ಪಾಕಿಸ್ತಾನಿ ಸೈನಿಕರು ಗಾಯಗೊಂಡಿದ್ದಾರೆ. ಆದರೆ ಅವರ ಮೇನ್ ಸ್ಟ್ರಾಟಜಿ ಆಗಿರೋದು ಉಗ್ರರ ಮೂಲಕವೇ ದಾಳಿ ನಡೆಸೋದು. ಮುಂದಿನ ದಿನಗಳಲ್ಲಿ ಈ ಕೌಂಟರ್ ಅಟ್ಯಾಕ್ ಬೇರೆ ಬೇರೆ ಮಾದರಿಯಲ್ಲಿ, ಅಂದ್ರೆ ಉಗ್ರರು ಯಾವ ರೀತಿಯೆಲ್ಲ ಅಟ್ಯಾಕ್ ಮಾಡ್ತಾರೋ ಆ ಎಲ್ಲ ರೀತಿಯಲ್ಲೂ ಕೂಡ ನಡೆಯೋದಂತೂ, ಪಾಕಿಸ್ತಾನದ ಮೇಲೆ ದಾಳಿಗಳು ನಡೆಯೋದಂತೂ ಗ್ಯಾರಂಟಿ. ಅಂತೂ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ನಡೀತಾ ಇರುವ ಎಲ್ಲಾ ಬೆಳವಣಿಗೆಗಳನ್ನು ಕೂಡ ಭಾರತ ಸದ್ಯ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವಿಷ್ಟು ಅಫ್ಘಾನಿಸ್ತಾನದ ಮೇಲೆ ಪಾಕ್ ಏರ್ ಸ್ಟ್ರೈಕ್ ನಡೆಸಿರೋದರ ಕುರಿತ ಮಾಹಿತಿ. ವಿಡಿಯೋವನ್ನು ಲೈಕ್ ಮಾಡಿ, Suddiyaana ಫಾಲೋ ಮಾಡಿ. ನಮಸ್ಕಾರ.